Hello, good afternoon. I am Professor and Dr. P. Surendra Upadhyay speaking from Bangalore. ಈಗ ನಿಮಗೆ ವಿಶ್ವಾವಸು ಸಂವತ್ಸರ ಚೈತ್ರ ಕೃಷ್ಣ ಪಕ್ಷ ಉತ್ತರಾಯಣ ವಸಂತ ಋತು ಚಾಂದ್ರ ವಾರ ಅಂದರೆ ಸೋಮವಾರದ ದಂದು ನಡೆಯುವಂಥ 14ನೇ ತಾರೀಕು ಮಾರ್ಚ್ 2020, ಸಾರಿ, 14ನೇ ತಾರೀಕು ಏಪ್ರಿಲ್ಲು 2025ರಂದು ನಡೆಯುವಂಥ ಸೌರಯುಗಾದಿಯ ಫಲಗಳನ್ನು ಮೇಷರಾಶಿಯ ಅಥವಾ ಮೇಷ ಲಗ್ನದಿಂದ ತಿಳಿಸಲಿಕ್ಕಿದ್ದೇನೆ. ಅದರ ಕುಂಡಲಿಯನ್ನು ಜಗನ್ನಾಥ ಹೋರಾದಲ್ಲಿ ತೆಗೆದು ಈಗ ಹಾಕಿದ್ದೇನೆ ನೋಡಿ. ಲಗ್ನ 0 ಡಿಗ್ರಿ 44 ನಿಮಿಷ 24 ಸೆಕೆಂಡುಗಳು. ಸೂರ್ಯ 0 ಡಿಗ್ರಿ 13 ಮಿನಿಟ್ 8 ನಿಮಿಷ ಅಥವಾ 9 ನಿಮಿಷ 9 ಸೆಕೆಂಡ್ ಆಯಿತಾ. ಅದೇ ರೀತಿ ಚಂದ್ರ 11 ಡಿಗ್ರಿ, ಹಾಗೆ ಮಂಗಲ್ 4 ಡಿಗ್ರಿ. ಅಂದರೆ ಜಸ್ಟ್ ಬೆಳಿಗ್ಗೆ 6 ಗಂಟೆ 13 ನಿಮಿಷಕ್ಕೆ ಸೂರ್ಯೋದಯ, ಅದನ್ನು ಹಾಕಿದ್ದೇನೆ. ಅಲ್ಲಿ ನೋಡಿ, ಮೇಷದಲ್ಲಿ ರವಿ ಬಂದಿದ್ದಾನೆ, ಗುರು ವೃಷಭದಲ್ಲೇ ಇದ್ದಾನೆ. ಎಲ್ಲಿವರೆಗೆ? ಮೇ 15. ಅದಕ್ಕೆ 144 ವರ್ಷದ ಕುಂಭಮೇಳದ ಒಂದು ನಿಮಗೆ ಅನುಭವ ಈಗಲೂ ಹೋದರೂ ಕೂಡ ಆಗುತ್ತೆ. ಪ್ರಯಾಗರಾಜಲ್ಲಿ ಸ್ನಾನ ಮಾಡಿ, ತ್ರಿವೇಣಿಯಲ್ಲಿ ಸ್ನಾನ ಮಾಡಿ, ನಾನು ಕೂಡ ಮೊನ್ನೆ ನಾನು ನನ್ನ ಹೆಂಡತಿ ಹೋಗಿ ಬಂದಿದ್ದೇವೆ. ವಾರಣಾಸಿ, ಪ್ರಯಾಗ್ರಾಜ್, ಅಯೋಧ್ಯೆ. ಆ ಒಂದು ಪುಣ್ಯವನ್ನು ನೀವು ಕೂಡ ಗಳಿಸಿ ಅಂತ ನಾನು ಹೇಳ್ತೇನೆ. ಮೇ 15ರವರೆಗೆ ಉಂಟು. ಓಕೆ, ಮೇ 15ರ ನಂತರ ಏನಾಗ್ತಂದರೆ ಗುರು ಮಿಥುನಕ್ಕೆ ಬರ್ತಾನೆ. ಈಗ ಇದರ ವಿಶಿಷ್ಟತೆ ಏನು, ವೈಶಿಷ್ಟ್ಯತೆ ಏನು ಅಂದರೆ, ಮೂರು ದೊಡ್ಡ ಗ್ರಹಗಳು ಯಾವುದು? ರಾಹು, ಶನಿ, ಶುಕ್ರ ಎಲ್ಲ ಮೀನದಲ್ಲೇ ಇದ್ದಾರೆ. ಬುಧ ನೀಚನಾದರೂ ಕೂಡ ಉಚ್ಚ, ಶುಕ್ರನ ಜೊತೆಗೆ ಇರೋದ್ರಿಂದ ಅವನೇನಾಗ್ತಾನೆ? ಉಚ್ಚಾರೋಹಿ, ಅಲ್ಲ ಯಾವುದು ಉಚ್ಚಾರೋಹಿ ಅಲ್ಲ, ನೀಚಭಂಗ ಆಗ್ಬಿಡ್ತು. ಉಚ್ಚಾರೋಹಿ ಯಾರು? ಒಂದು ವೇಳೆ ರವಿ ಇಲ್ಲಿದ್ದಿದ್ರೆ ಉಚ್ಚಾರೋಹಿ, ನೆಕ್ಸ್ಟು ಮೇಷದಲ್ಲಿ ಅವ ಉಚ್ಚನಾಗ್ತಾನೆ. ಓಕೆ, ಇಲ್ಲಿ ಸಂಕ್ರಾಂತಿಯಿಂದ ಸಂಕ್ರಾಂತಿಯವರೆಗೆ ಸೂರ್ಯನ ನಾವು ಪರಿಗಣಿಸುವುದರಿಂದ ಆತ ಮೇಷದಲ್ಲಿ ಇದ್ದಾನೆ. ಒಂದು 15-16ರಾಗೆ ಮಕರ ಸಂಕ್ರಾಂತಿ ಆಗಿರುತ್ತೆ. ಆಗಿರುವಾಗ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂತಲ್ಲ, ಸಂಕ್ರಾಂತಿ ಆಗಿರುವಾಗ ಸೂರ್ಯ ಅಲ್ಲಿಗೆ ಹೋಗಿರ್ತಾನೆ. ಇನ್ನೊಂದು 15 ದಿವಸ ಓಕೆ ಅಲ್ಲಿರ್ತಾನೆ. ಆಮೇಲೆ ವೃಷಭಕ್ಕೆ ಹೋಗ್ತಾನೆ. ಕೇತು ಆರನೇ ಮನೆಯಲ್ಲಿ, ಯಾವುದೋ ಮೇಷ ಲಗ್ನದಿಂದ ಆರನೇ ಮನೆಯಲ್ಲಿ, ಮೇಷ ರಾಶಿಯಿಂದ ಆರನೇ ಮನೆಯಲ್ಲಿ. ಚಂದ್ರ ಇಲ್ಲಿ ತುಲಾದಲ್ಲಿದ್ದಾನೆ, ಮಂಗಲ್ ಕಟಕದಲ್ಲಿ. ಇಷ್ಟೇ ಡಿಫ್ರೆನ್ಸ್, ಇಷ್ಟೇ. ಹಾಗಾದರೆ ಇವರಿಗೆ ಈ ಸೌರಯುಗಾದಿಯ ಗುಣವಿಶೇಷಗಳು ಏನೇನು ಅಂತ ಕೇಳ್ಬೋದು. ಪ್ರಪ್ರಥಮವಾಗಿ ಧನಕಾರಕ, ಇಷ್ಟುವರೆಗೂ ಕುಟುಂಬ ಸ್ಥಾನದಲ್ಲಿ ಇದ್ದವ ಗುರು, ಮಾತಿನ ಸ್ಥಾನದಲ್ಲಿರುವಂಥ ಗುರು, ಧನಸ್ಥಾನ ಬ್ಯಾಂಕ್ ಬ್ಯಾಲೆನ್ಸಿನ ಸ್ಥಾನದಲ್ಲಿರುವಂಥ ಗುರು ಮಿಥುನಕ್ಕೆ ಹೊರಟ. ಮಿಥುನ ಅಂದರೆ ಮೂರನೇ ಮನೆ, ಮೂರನೇ ಮನೆ ಅಂದರೆ ಕಮ್ಯುನಿಕೇಷನ್ ಹೌಸ್, ಮೂರನೇ ಮನೆ ಅಂದರೆ ತಂಗಿ ಮತ್ತು ತಮ್ಮನ ಮನೆ, ಮೂರನೇ ಮನೆ ಅಂದರೆ ಒಂದು ನಿಮಗೆ ಧೈರ್ಯದ ಮನೆ, ಮೂರನೇ ಮನೆ ಅಂದರೆ ನೆರೆಹೊರೆಯವರ ಮನೆ, ಆಯಿತಾ? ಸೊ ಎರಡನೇ ಮನೆ ಫ್ಯಾಮಿಲಿ, ಮಾತು, ಸಂಸಾರ, ಮಾತು ಹಾಗೂ ಬ್ಯಾಂಕ್ ಬ್ಯಾಲೆನ್ಸ್. ಅದ ಹೋಗಿ ಗುರು ಮೂರನೇ ಮನೆಯಲ್ಲಿ ಕೂತ್ಬಿಟ್ಟ. ಅಂದರೆ ಈ ಮೂರನೇ ಮನೆ ಕಾರಕತ್ವಗಳೆಲ್ಲ ಉದ್ಧಾರವಾಗ್ತದೆ. ನಾಲ್ಕನೇ ಮನೆಯ ಅಧಿಪತಿ ಯಾರು? ಚಂದ್ರ. ಎಲ್ಲಿ ಹೋಗಿದ್ದಾನೆ? ಸಪ್ತಮ ಸ್ಥಾನದಲ್ಲಿ ಕೂತಿದ್ದಾನೆ. ಅಂದರೆ ಏನಾಯಿತು? ಇವರಿಗೆ ಮದುವೆ ಆಗುವ ಈ ಮೇಷ ಲಗ್ನ ಅಥವಾ ಮೇಷ ರಾಶಿಯವರಿಗೆ ಲಗ್ನದಿಂದ ಸಪ್ತಮದಲ್ಲಿ ಚಂದ್ರ ಬಂದದಿಂದ ಗುರುಬಲ ಉಂಟು, ಮದುವೆ ಆಗ್ತದೆ. ಓಕೆ, ಹಾಗೆ ಚಂದ್ರ ಏಳನೇ ಮನೆಯಿಂದ ಒಳ್ಳೆ ಹೆಂಡತಿ ಬರ್ತಾಳೆ ಗಂಡಾಗಿದ್ದರೆ, ಹೆಣ್ಣಾಗಿದ್ದರೆ ಒಳ್ಳೆ ಗಂಡ ಬರ್ತಾನೆ, ಮಾತಿನ ಮಲ್ಲನಾಗ್ತಾನೆ. ಚಂದ್ರ ಯಾವಾಗಲೂ ಒಳ್ಳೆ ರಸಿಕ, ಮಾತು ನಗ್ತಾ ನಗ್ತಾ ಮಾತನಾಡೋ ಚಂದ್ರ. ಓಕೆ, ಕಟಕ ರಾಶಿ ಅಧಿಪತಿ ಅಂದರೆ ನಾಲ್ಕನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಸುಖಸ್ಥಾನ, ನಾಲ್ಕನೇ ಮನೆ ಭೂಮಿಯ ಸ್ಥಾನ, ಧರಣಿ ಸಂಭೂತ ಕುಜ. ನಾಲ್ಕನೇ ಮನೆಯಿಂದ ಇವರಿಗೆ ಭೂಮಿಯಿಂದ ಲಾಭ, ರೆಂಟೆಡ್ ಹೌಸ್, ಕೆಲವು ಬಾರಿ ಬಾಡಿಗೆ ಮನೆಯಲ್ಲಿ ಇರುವಂಥ ಆಗುತ್ತೆ, ಇಲ್ಲಾಂದರೆ ಬಾಡಿಗೆಯಿಂದ ದುಡ್ಡು ಬರ್ತದೆ ಅಂತ. ಪಂಚಮ ಸ್ಥಾನಾಧಿಪತಿ ರವಿ ಲಗ್ನದಲ್ಲೇ ಕೂತಿದ್ದಾನೆ. ಮಕ್ಕಳು ಪಂಚಮ ಸ್ಥಾನ ಪೂರ್ವಪುಣ್ಯ ಸ್ಥಾನ, ರವಿ ಅಂದರೆ ತಂದೆ, ರವಿ ಅಂದರೆ ಸರ್ಕಾರ, ಅದು ಲಗ್ನದಲ್ಲೇ ಇರೋದ್ರಿಂದ ಅವರ ಕಂಟ್ರೋಲಲ್ಲಿ ಇರುವಂಥವರು ಅಂತ ಅರ್ಥ ಆಯ್ತಾ? ಆರನೇ ಮನೆ ಅಧಿಪತಿ ಬುಧ, ನಾಲ್ಕನೇ ಮನೆ ಅಧಿಪತಿ, ಮೂರನೇ ಮನೆ ಅಧಿಪತಿ ಬುಧ. ಬುಧ ಎಲ್ಲಿದ್ದಾನೆ? ವ್ಯಯಸ್ಥಾನದಲ್ಲಿ. ಬುಧ ಯಾವಾಗಲೂ ವ್ಯಯಸ್ಥಾನಕ್ಕೆ ಹೋದರೆ ಅಲ್ಲಿ ಹಾಸ್ಪಿಟಲ್ ಮನೆ, ಆಸ್ಪತ್ರೆ ಮನೆ, ಖರ್ಚಿನ ಮನೆ, ಲಾಸಸ್ ಮನೆ. ಅಂದರೆ ಅಲ್ಲಿ ನಿಮಗೆ ನೋಡಿ ಮೂರು ದೊಡ್ಡ ಗ್ರಹಗಳಿರೋದ್ರಿಂದ ಒಂದು ರೀತಿಯಲ್ಲಿ ಕುಂಭಮೇಳನೆ ಅಂತ ಹೇಳ್ಬೋದು ನಾವು. ಮೇಷದವರಿಗೆ ಕರ್ಮಕಾರಕ ಶನಿ ಬಹಳ 12ನೇ ಮನೆಯಲ್ಲಿರೋದ್ರಿಂದ ಒಂದು ರೀತಿಯಲ್ಲಿ ಕರ್ಮದಿಂದ ನಷ್ಟವಾಗಲು ಸಾಧ್ಯತೆ ಉಂಟು, ಅಥವಾ ಪರದೇಶದಲ್ಲಿ ಕರ್ಮಕಾರಕನು ಇರುವುದರಿಂದ ಪರದೇಶ ಸಂಚಾರ ಸಾಧ್ಯತೆ ಉಂಟು. ಶುಕ್ರ ಇದ್ದಾನೆ, ಶುಕ್ರ 12ನೇ ಮನೆಯಲ್ಲಿದ್ದರೆ ಪರದೇಶ ಸಂಚಾರ ಇದೆ, ಪರದೇಶಕ್ಕೆ ಹೋಗ್ತಾರೆ ಅಂತ ಹೇಳ್ತೇವೆ. ರಾಹು ಇರುವುದರಿಂದ ಏನಾದರೂ ಮಾಯಾ ಪ್ರಪಂಚ ಕ್ಷಣಿಕವಾಗಿ ಪರದೇಶಕ್ಕೆ ಹೋಗಿ ಬರುವಂಥ ಸಾಧ್ಯತೆ ಇದೆ. ಆದರೆ ರಾಹು ಮೇ 18ನೇ ತಾರೀಕಿನಂದು ಕುಂಭಕ್ಕೆ ಹೋಗ್ತಾನೆ.
ಆವಾಗ ಶನಿ ಮತ್ತು ಶುಕ್ರ, ಶುಕ್ರ ಹೆಚ್ಚು ದಿವಸ ಇರುವುದಿಲ್ಲ ಅಷ್ಟೇ. ಇಬ್ಬರು ಗ್ರಹಗಳು. ಶನಿ 2.5 ವರ್ಷ ಇರ್ತಾನೆ, ಅಂದರೆ ಸಾಡೆ ಸಾತಿ. ಯಾರಿಗೆ? ಮೀನರಾಶಿಯವರಿಗೆ ಸಾಡೆ ಸಾತಿ, ಕುಂಭರಾಶಿಯವರಿಗೆ ಸಾಡೆ ಸಾತಿ, ಹಾಗೆ ಮೇಷರಾಶಿಯವರಿಗೂ ಸಾಡೆ ಸಾತಿ ಶುರು. ಅಂದರೆ ಮೇಷರಾಶಿಯವರು ಒಂದು ವೇಳೆ ಆರೋಗ್ಯ ಇದ್ದರೆ ಅನಾರೋಗ್ಯದಿಂದ ನರಳುತ್ತಾರೆ. ಯಾರ್ಯಾರು ಅಶ್ವಿನಿ, ಭರಣಿ, ಕೃತಿಕಾ 1, 2, 3ನೇ ಪಾದದವರಿದ್ದರೆ ಅವರೆಲ್ಲರಿಗೂ ಸಂಕಷ್ಟಗಳು, ಸಂಕಟ ಮೋಚನನ್ನು ನೆನೆಸ್ಬೇಕಾಗ್ತದೆ. ಈಗ ಆಂಜನೇಯನ ಒಂದು 7:30 ಗಂಟೆ ರಾತ್ರಿ, ಬೆಳಿಗ್ಗೆ ಪ್ರತಿ ದಿವಸ ರಾತ್ರಿ ಆಂಜನೇಯನ ಒಂದು ವಿಡಿಯೋ ಹಾಕ್ತಾರೆ, ಅದನ್ನು ನೋಡಿ, ಭಾಳ ಚೆನ್ನಾಗಿದೆ. ಓಕೆ, ಎಲ್ಲ ವಾಲಿ, ಆಮೇಲೆ ಕೇಸರಿ ನಂದನ ಹನುಮಂತನ ತಂದೆ, ಅಂಜನಾ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಭಾಳ ಬ್ಯೂಟಿಫುಲ್. 127 ಟಾಟಾ ಸ್ಕೈಲಿ 127 ಇದರಲ್ಲಿ ಬರ್ತದೆ. ನೀವೆಲ್ಲ ನೋಡಿ, ನಾನು ನೋಡ್ತಾನೆ ಇದ್ದೇನೆ. ನಾನು ಎಂಟೈರ್ ಸಿಯ ರಾಮಾಯಣವನ್ನು ನೋಡಿ, ಲವಕುಶರನ್ನು ನೋಡಿ, ಈಗ ಆಂಜನೇಯನನ್ನು ನೋಡ್ತಾ ಇದ್ದೇನೆ. ಅದರಿಂದ ಏನಂದರೆ ನಿಮ್ಮಲ್ಲಿ ಒಂದು ಧರ್ಮ ಹುಟ್ಟು ಹಾಕ್ತದೆ. ಯಾರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲೋ ಇಂಟ್ರೆಸ್ಟ್ ಬರ್ತದೆ, ಆಯಿತಾ? ಈಗ ಗುರು ಮಿಥುನದ ಮೇ 18 15ರವರೆಗೆ ವೃಷಭದಲ್ಲಿರ್ತಾನೆ. ಆವಾಗ ಪಂಚಮ ಸ್ಥಾನದಿಂದ ಅವನು ಆರನೇ ಮನೆ ನೋಡ್ತಾನೆ. ಅಂದರೆ ಇವರಿಗೆ ಮೇಷದವರಿಗೆ ಯಾವ ರೀತಿಯ ಕಾಯಿಲೆ ಬಂದರೂ ಕೂಡ ಗುಣವಾಗ್ತದೆ. ಆಮೇಲೆ ನೇರ ದೃಷ್ಟಿಯಿಂದ ವೃಶ್ಚಿಕ ರಾಶಿಯನ್ನು ನೋಡೋದ್ರಿಂದ ವೃಶ್ಚಿಕ ರಾಶಿ ಮೇಷದವರಿಗೆ ಅಷ್ಟಮ ಸ್ಥಾನ, ಏನೂ ಹರಡಲ್ಲಿರುವುದಿಲ್ಲ. ಗುರು ಅದೇ ರೀತಿಯಲ್ಲಿ ಒಂಬತ್ತನೇ ದೃಷ್ಟಿಯಿಂದ ಮಕರ ರಾಶಿಯನ್ನು ನೋಡೋದ್ರಿಂದ ಮೇಷರಾಶಿಯವರಿಗೆ ವೃತ್ತಿಯಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಗೌರವ ಸಿಗ್ತದೆ. ಗುರುವಿನ ದೃಷ್ಟಿ ಎಲ್ಲೇ ಬಿದ್ದರೂ ಗುರುವಿನ ದೃಷ್ಟಿ ಒಳ್ಳೇದು ಮಾಡ್ತದೆ. ಅದೇ ಶನಿ ದೃಷ್ಟಿ ಕೆಟ್ಟದ್ದು ಮಾಡ್ತದೆ. ಶನಿ ನೇರವಾಗಿ ಎಲ್ಲಿ ಗುರು ಪಂಚಮ ದೃಷ್ಟಿಯಿಂದ ನೋಡ್ತಾನೋ ಕನ್ಯಾ ರಾಶಿಯನ್ನು, ಶನಿ ಅಲ್ಲಿಯೇ ನೋಡ್ತಾನೆ. ಗುರು ಕೊಡು ಅಂದರೆ ಶನಿ ಬೇಡ ಅಂತಾನೆ, ಗುರು ಬೇಗ ಮಾಡು ಅಂದರೆ ಶನಿ ತಡ ಮಾಡು ಅಂತಾನೆ. ಹಾಗೆ ಅದೇ ಶನಿ ಮೂರನೇ ದೃಷ್ಟಿಯಿಂದ ಇವರ ಧನಸ್ಥಾನ ನೋಡೋದ್ರಿಂದ ಧನ ಬರುವುದು ನಿಂತೋಗುತ್ತೆ, ನಿಧಾನವಾಗ್ತದೆ. ನಿಂತೋಗಲ್ಲ, ನಿಧಾನವಾಗ್ತದೆ. ಇವತ್ತು ಬರೋದು 15 ದಿವಸ ನಂತರ ಬರ್ತದೆ. ಯಾಕಂದರೆ ಶನಿ ಒಂದು ರೀತಿಯಲ್ಲಿ ಥಂಡಗ್ರಹ, ಮಂದಗ್ರಹ, ಥಂಡಗ್ರಹ, ಮಂದಗ್ರಹ. ದೂರದಲ್ಲಿರೋದ್ರಿಂದ ದೊಡ್ಡ ಗಾತ್ರವೇ ಇದೆ, ಹಾಗೂ ತಣ್ಣಗೂ ಇದೆ, ಹಾಗೂ ಮಂದಗ್ರಹ. ನಿಧಾನ. ಶನಿ ಯಾರ್ಯಾರಿಗೆ ಇದೆಯೋ, ನಾವು ಏನೋ ಎಮ್ಮೆ ಹಾಲು ಕುಡ್ದಿದ್ಯೇನೋ ಅಂದರೆ ಏಳಿಸ್ಬೇಕು ಅವನ್ನ. ಓದೋ ಮಕ್ಕಳಿಗೆ 5ನೇ ಮನೆಯಲ್ಲಿ ಶನಿ ಬಂದರೆ ಮಕ್ಕಳು ಸೋಂಬೇರಿ ಪಾಪಣ್ಣ ಅಂತ ಹಾಗೆ ಹೇಳ್ತೇವೆ. ಶನಿ ಎಲ್ಲೇ ಇದ್ದರೂ ಕೂಡ ಆ ಕ್ಯಾರೆಕ್ಟರಿಸ್ಟಿಕ್ಸ್ ನಿಧಾನ, ಮಾತಾಡುವುದು ನಿಧಾನ. ಏನು ಇವತ್ತು ಮಾತಾಡ್ರೆ ನಾಳೆ ಹೊರಗೆ ಬರ್ತದೆ, ಹಾಗೆ ಸ್ಲೋಲಿ. ಇವನೊಬ್ಬ ಸೋಂಬೇರಿ ಅಂತ ನಾವು ಹೇಳಿ ಅವನೆದುರು ಮಾತಾಡೋ ಏನು ಹೇಳ ಹೋಗ ಅಂತೇಳಿ ಆ ರೀತಿ ಒಂದು ಆಯಿತಾ. ಇದಿಷ್ಟು ಮೇಷದವರಿಗೆ ಶನಿಯ ನೇರ ದೃಷ್ಟಿ, ಶನಿಯ 10ನೇ ದೃಷ್ಟಿ ಧನುರ್ರಾಶಿಯನ್ನು ನೋಡುತ್ತದೆ. ಮೇಷದವರಿಗೆ 9ನೇ ಮನೆ ಆಯಿತಾ. ಸೊ 9ನೇ ಮನೆ ಭಾಗ್ಯದ ಮನೆ, ಭಾಗ್ಯವನ್ನು ನಿಧಾನ ಮಾಡ್ತಾನೆ. 7ನೇ ದೃಷ್ಟಿಯಿಂದ ಶನಿ 6ನೇ ಮನೆ ನೋಡೋದ್ರಿಂದ ಏನಾದರೂ ಕಾಲು ನೋವು, ಮಂಡಿ ನೋವು, ಮೂಳೆ ನೋವು. ಈಗ ಮೂಳೆಗೆ ಶನಿ ಮತ್ತು ಈ ರವಿ ರಾಹು ಕೂಡ ಕಾರಣಭೂತರು ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ. ಅದರಿಂದ ನೀವು ನೋಡ್ಬೋದು, ಶನಿ ಬಂತಪ್ಪ, ಕೆಲವರು ಮುಖ ಎಲ್ಲ ಕಪ್ಪಾಗ್ತದೆ. ಲಗ್ನದಲ್ಲೇ ಶನಿ ಬಂದರೆ ಮುಖ ಎಲ್ಲ ಕಪ್ಪಾಗ್ತದೆ, ಮೂಗು ಕಪ್ಪಾಗ್ತದೆ, ಅದು ಶನಿ ಅಂತ. ಈಗ ವೃಷಭದವರಿಗೆ ಇನ್ನೆರಡೂವರೆ ವರ್ಷ ನಂತರ ಅವರಿಗೆ ಸಾಡೆ ಸಾತಿ ಶುರು. ಮೇಷದಲ್ಲಿ ನೀಚ ಶನಿ ಬಂದಾಗ ಶುರು. ಆದರೆ ವೃಷಭದಲ್ಲಿ ಶನಿ ಇದ್ದರೆ ಅವರಿಗೆ, ವೃಷಭದವರಿಗೆ ಏನೂ ಇಲ್ಲ, ತಿಳ್ಕೊಳ್ಳಿ ಆಯಿತಾ. ಅದೇ ರೀತಿ ಈಗ ವೃಷಭ ರಾಶಿಯವರಿಗೆ ಸುಗ್ಗಿಯ ಕಾಲ ಅಂತ ಹೇಳ್ತಾನೆ. ಇದಿಷ್ಟು ನನಗೆ ಮೇಷರಾಶಿ ಬಗ್ಗೆ, ಮೇಷ ಲಗ್ನದ ಬಗ್ಗೆ ಹೇಳಿದಲ್ಲ. ವೃಷಭ ರಾಶಿ ವೃಷಭ ಲಗ್ನದವರಿಗೆ ಈ ಇಡೀ ಒಂದು ವರ್ಷ ಅಂದರೆ ಮೇ 15ರಿಂದ ಇನ್ನೊಂದು ಮೇ ಬರುವವರೆಗೂ ಒಳ್ಳೆ ಸಂಪತ್ತು. ನೀವು ಬೇಕಾದರೆ ಆಯವ್ಯಯವನ್ನು ನೋಡಿ. ನಾನೀಗ ನಿಮಗೆ ಆಯವ್ಯಯದ ವಿಚಾರವಾಗಿ ಹೇಳ್ತೇನೆ ನೋಡಿ. ಇಲ್ಲಿ ಸೌರಯುಗ ಸಂವತ್ಸರದ ಫಲಗಳು 12 ರಾಶಿಗಳು, ನಕ್ಷತ್ರಗಳು ಸ್ವಾತಿ, ವಿಶಾಖ, ಅನುರಾಧ ನಕ್ಷತ್ರಗಳಿಗೆ ಇಲ್ಲಿ ಭಾಗ್ಯಹೀನತೆ ಅಂತ. ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ ಸೌಭಾಗ್ಯ ವೃದ್ಧಿ. ನೋಡಿ, ಯಾರ್ಯಾರು ಉತ್ತರಾಷಾಢ ನಕ್ಷತ್ರ, ಶ್ರವಣ, ಧನಿಷ್ಠ ಆಯ್ತಾ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ ಇದ್ರೆ ಸೌಭಾಗ್ಯ ವೃದ್ಧಿ. ಶತಭಿಷ, ಪೂರ್ವಭಾದ್ರ, ಉತ್ತರಾಭಾದ್ರ ಅಪಮಾನ. ರೇವತಿ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರಾದವರಿಗೆ ಸ್ಥಾನ ಲಾಭ. ಆರ್ದ್ರ, ಪುನರ್ವಸು, ಪುಷ್ಯ ಅಧಿಕಾರಿ ವಿರೋಧ. ಆಶ್ಲೇಷ, ಮಗ, ಪುಬ್ಬ, ಉತ್ತರ ಹಸ್ತ, ಚಿತ್ತ ಅವರಿಗೆ ಸನ್ಮಾನ ಮತ್ತು ಗೌರವ ಅಂತಿದೆ. ಅದೇ ರಾಶಿಗಳ ಆಯವ್ಯಯ ನೋಡಿ. ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಆಯ 2, ವ್ಯಯ 14. ನೋಡಿ, ಇನ್ಕಮ್ 2 ಇದ್ದರೆ ಖರ್ಚು 14. ಅದೇ ವೃಷಭ ಮತ್ತು ತುಲಾ ರಾಶಿಯವರಿಗೆ ಇನ್ಕಮ್ 11 ಇದ್ದರೆ ಖರ್ಚು 5. ನೋಡಿ, ವೃಷಭ ರಾಶಿಯವರಿಗೆ ಎಷ್ಟು ಒಳ್ಳೆಯದಾಗ್ತದೆ ನೋಡಿ. ಮಿಥುನ ಕನ್ಯಾದವರಿಗೆ 14 ಬಾಪ್ರೆಯ ಇನ್ಕಮ್, ಖರ್ಚು 2. ಕರ್ಕದವರಿಗೆ 8 ಆಯ, 2 ಖರ್ಚು. ಸಿಂಹದವರಿಗೆ 11 ಆಯ, 11 ವ್ಯಯ.
ಧನುರಾಶಿ ಮೀನರಾಶಿಯವರಿಗೆ 5 ಆಯ 5 ವ್ಯಯ. ಮಕರ ರಾಶಿ ಕುಂಭರಾಶಿಯವರಿಗೆ 8 ಆಯ 14 ಖರ್ಚು. 8 ಬಂದರೆ ಇನ್ಕಮ್ ಬಂದರೆ 14 ಖರ್ಚು. ಅದೇ ರೀತಿ ನಕ್ಷತ್ರದವರಿಗೆ ನೋಡಿ, ಅಶ್ವಿನಿ ಮಘ ಮೂಲದವರಿಗೆ 2 ಆಯ 5 ವ್ಯಯ. ಭರಣಿ ಪೂರ್ವ ಪಾಲ್ಗಣಿ ಪೂರ್ವಾಷಾಢದವರಿಗೆ 11 ಆಯ 5 ವ್ಯಯ. ಕೃತಿಕಾ ಉತ್ತರಾಷಾಢದವರಿಗೆ 11 ಆಯ 11 ವ್ಯಯ. ರೋಹಿಣಿ ಹಸ್ತ ಶ್ರವಣದವರಿಗೆ 8 ಆಯ 2 ವ್ಯಯ. ಅದು ಸರಿ ಇದೆ ಅವರಿಗೆ, ಅಲ್ಲಿ ಕೂಡ ಸೇಮ್. ಮೃಗಶಿರ, ಆಮೇಲೆ ಧನಿಷ್ಠ, ಚಿತ್ರ, ಚಿತ್ರ ನಕ್ಷತ್ರ ಇದು ಚಿತ್ರ, ಓಕೆ, ಚಿತ್ರ, ಓ ಚ ಚ I T R, ಚಿತ್ರ ನಕ್ಷತ್ರ ಧನಿಷ್ಠ ನಕ್ಷತ್ರದವರಿಗೆ ಇಲ್ಲಿ ಎಷ್ಟು? 2 ಆಯ 14 ವ್ಯಯ. ಆರ್ದ್ರ ಸ್ವಾತಿ ಶತಭಿಷದವರಿಗೆ 14 ಆಯ 14 ವ್ಯಯ. ಪುನರ್ವಸು ವಿಶಾಖ ಪೂರ್ವಭದ್ರದವರಿಗೆ 5 ಆಯ 5 ವ್ಯಯ. ಪುಷ್ಯ ಅನುರಾಧ ಉತ್ತರಭಾದ್ರದವರಿಗೆ 8 ಆಯ 14 ವ್ಯಯ. ಆಯಿತಾ? ಹಾಗೆ ಇನ್ಯಾರಿಗಿದೆ? ಆಶ್ಲೇಷ ಜ್ಯೇಷ್ಠ ರೇವತಿಯವರಿಗೆ 14 ಆಯ 2 ವ್ಯಯ. ಭಾಳ ಒಳ್ಳೆಯದು. ರೇವತಿ ನಕ್ಷತ್ರದವರಿಗೆ ಚಾನ್ಸೋ ಚಾನ್ಸ್. ಈಗ ನೋಡಿ, ಇಲ್ಲಿ ನಾನು ಗ್ರಹಗಳ ಗುರು ಮತ್ತು ಶನಿಯನ್ನು ಇಲ್ಲಿ ಅವರ ದೃಷ್ಟಿಗಳನ್ನು ಹಾಕಿದ್ದೇನೆ. ಹಸಿರು ಆ್ಯರೋ ಮಾರ್ಕ್ ಇರೋದು ಗುರುವಿನ ದೃಷ್ಟಿ, ಕಪ್ಪು ಆ್ಯರೋ ಮಾರ್ಕ್ ಇರೋದು ಶನಿಯ ದೃಷ್ಟಿ. ಆಯಿತಾ? ನಿಮಗೆ ಹಾಕಿ ತೋರಿಸಿದ್ದೇನೆ. ಸೊ ಇರಲಿ, ಈಗ ನಾವು ವೃಷಭ ರಾಶಿಯವರಿಗೆ ಏನಿದೆ ಅಂತ ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ಗುರು ಮೇ 15ರವರೆಗೆ ಗುರು ಅಲ್ಲೇ ಇದ್ದಾನೆ. ವೃಷಭ ರಾಶಿಗೆ ಗುರು ಇದ್ದರೆ ಏನು? ಗುರು ಇದ್ದಲ್ಲಿ ಸ್ಟ್ರೆಂತ್, ಒಳ್ಳೆಯದು, ಗೌರವ, ಸನ್ಮಾನ ಎಲ್ಲ ಸಿಗ್ತದೆ. ಓಕೆ, ಗುರು ಒಂದು ರೀತಿಯಲ್ಲಿ ಚರ್ಚಿನ ಫಾದರ್ ಇದ್ದಾಗೆ, ಮೌಲ್ವಿ, ಮಸ್ಜಿದಿನ ಮೌಲ್ವಿ, ದೇವಸ್ಥಾನದ ಪೌರೋಹಿತ ಇದ್ದಾಗೆ, ಒಂದು ರೀತಿಯಲ್ಲಿ ಟೀಚರ್, ಬೇರೆಯವರಿಗೆ ಬೋಧನೆ. ಗುರು ಇದ್ದರೆ ಬೇರೆಯವರಿಗೆ ಬೋಧನೆ. ಗುರುವಿನ ದೃಷ್ಟಿ ಕೇತುವಿನ ಮೇಲಿದ್ದರೆ ಇಂಟ್ಯೂಷನ್, ಆಸ್ಟ್ರಾಲಜಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಹೇಳ್ತಾರೆ ಅಂತ. ನನ್ನದು ವೃಷಭ ರಾಶಿಯೇ, ರೋಹಿಣಿ ನಕ್ಷತ್ರ, ಗುರುವಿನ ದೃಷ್ಟಿ ಕೇತುವಿನ ಮೇಲೆ ಇದೆ. ಆದ್ದರಿಂದ ಇಡೀ ವರ್ಷ ನಾನು ಹೇಳಿದ್ದು ತಥಾಸ್ತು ಒಂದು ಹಾಗೆ ಹೇಳಿದ್ದು ಆಗ್ತದೆ. ಆಮೇಲೆ ಶನಿಯ ದೃಷ್ಟಿ ಕೇತು ಮೇಲೆ ಇದೆ. ಶನಿ ಕೇತು ಕೂಡ ಇಂಟ್ಯೂಷನ್. ಈ ವರ್ಷ ಯಾರ್ಯಾರು ನನ್ನನ್ನು ಅಪ್ರೋಚ್ ಮಾಡ್ತಾರೋ ಅವರಿಗೆ ಒಳ್ಳೆಯ ರೀತಿಯ ಫಲಗಳು ಹೇಳಿದರೆ ಒಳ್ಳೆಯ ರೀತಿಯೇ ಇರ್ತದೆ, ಕೆಟ್ಟ ರೀತಿಯ ಫಲ ಹೇಳಿದರೆ ಕೆಟ್ಟ ರೀತಿ ಆಗ್ತದೆ. ಅದನ್ನು ಕೇಳುವವರು ಸ್ವಲ್ಪ ಯೋಚನೆ ಮಾಡಿ ಕೇಳಿ. ಓಕೆ, ಅಂದರೆ ಅಷ್ಟು ಒಳ್ಳೆಯದಿದೆ. ಶನಿ ಕೇತು, ಗುರು ಕೇತು, ಬಾಪ್ರೆ ಅಂದರೆ ಹೇಳಿದ್ದು ಆಗ್ತದೆ, ನಡೀತದೆ, ಆಯಿತಾ? ಆಮೇಲೆ ವೃಷಭ ರಾಶಿಯವರಿಗೆ ಇನ್ನೇನು ಲಾಭ ಅಂದರೆ, ಲಾಭದಲ್ಲೇ ಶನಿ ಕೂತಿದ್ದಾನೆ, ಲಾಭದಲ್ಲೇ ರಾಹು ಕೂತಿದ್ದಾನೆ, ಲಾಭದಲ್ಲೇ ಶುಕ್ರ ಬುಧ ಕೂತಿದ್ದಾನೆ. ಅಂದರೆ ಲಕ್ಷ್ಮೀನಾರಾಯಣ ಯೋಗ ಅವರಿಗೆ ಲಾಭದಲ್ಲೇ ಆಗಿದೆ. ಶನಿ ಕರ್ಮಕಾರಕ ಶನಿ ಲಾಭದಲ್ಲಿ ಇರೋದ್ರಿಂದ ವೃತ್ತಿಯಿಂದ ಲಾಭ. ನನ್ನ ಪ್ರೊಫೆಷನ್ ಈಗ ರಿಟೈರ್ಮೆಂಟ್ ಆದಮೇಲೆ ಜ್ಯೋತಿಷ್ಯವೇ ಪ್ರೊಫೆಷನ್, ಆದ್ದರಿಂದ ಪ್ರೊಫೆಷನ್ ಜ್ಯೋತಿಷ್ಯದಿಂದ ಲಾಭ. ಇನ್ನು ರಾಹು ಸಹ ಪರದೇಶಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಉಂಟು. ಓಕೆ, ವೃಷಭ ರಾಶಿಯವರಿಗೆ ಇವಾಗಲೇ ನಾನು ಪರದೇಶ ಅಂದರೆ ಬೇರೆ ರಾಜ್ಯಕ್ಕೆ ಹೋದರೂ ಕೂಡ ಅದು ಪರದೇಶ ಅಂತೇಳಿ. ಈಗ ವಾರಣಾಸಿ ಕಾಶಿ ಅಲ್ಲ, ವಾರಣಾಸಿ ಪ್ರಯಾಗ್ರಾಜ್ ಹಾಗೂ ಅಯೋಧ್ಯೆ ಸುತ್ತಿ ಬಂದಲ್ಲ, ಅದು ಕೂಡ ಒಂದು ರೀತಿಯಲ್ಲಿ ಯಾವುದು ಆಧ್ಯಾತ್ಮಿಕವಾಗಿ ಒಂದು ಟೂರ್, ಅದು ಕೂಡ ಒಂದು ರೀತಿಯಲ್ಲಿ ಪರದೇಶ. ಓಕೆ, ಇನ್ನೂ ಹೋಗುವಂಥ ಸಾಧ್ಯತೆ ಇದೆ. ಒಂದು ವರ್ಷದಲ್ಲಿ ಬೇರೆ ರಾಜ್ಯಗಳಿಗೆ ಹೋಗ್ಬೋದು, ಗೊತ್ತಿಲ್ಲ. ಅಂದರೆ ಯಾರು ಶನಿ ಧರ್ಮಕರ್ಮಾಧಿಪತಿ ನೋಡಿ, 9ನೇ ಮನೆ ಅಧಿಪತಿ, 10ನೇ ಮನೆ ಅಧಿಪತಿ ವೃಷಭದವರಿಗೆ ಧರ್ಮ ಕರ್ಮಾಧಿಪತಿಗಳು ಲಾಭವಾಗಿ ಪರಿಣಾಮ ಉಂಟು ಅಂತ. ಅದೇ ಬುಧ ಯಾರು? ಧನ ಮತ್ತು ಪಂಚಮ ಅಧಿಪತಿಯಾಗಿ ಬುಧ ಲಾಭದಲ್ಲಿದ್ದಾನೆ. ಅದೇ ರಾಹು ಯಾರು? ರಾಹು ಕುಂಭ ಅಲ್ಲಿ ನೋಡಿ, ಎಲ್ಲೇ ಇರಲಿ ಅವನು ಕುಂಭ ಮೂಲ ತ್ರಿಕೋಣ. ಆ್ಯಕ್ಚುಲಿ ಅವನ ಮನೆ ಕನ್ಯಾ ರಾಶಿ. ಓಕೆ, ಸೊ ರಾಹು ಮತ್ತೆ ಮೇ 18ಕ್ಕೆ ಕುಂಭಕ್ಕೆ ಹೋಗ್ತಾನೆ. ಅದು ವೃಷಭದವರಿಗೆ ಕರ್ಮಸ್ಥಾನ, ಭಾಳ ಒಳ್ಳೆಯದಾಗ್ತದೆ. 18 ತಿಂಗಳು ಏನೂ ತೊಂದರೆ ಇಲ್ಲ. ಈಗ ರಾಹು ಮೀನದಲ್ಲಿ ಇರುವವರೆಗೆ ಅವರಿಗೆ ಲಾಭವೋ ಲಾಭ, ಫಾರಿನ್ನಿಗೆ ಹೋಗಿ ಬರ್ಬೋದು, ಹೋಗಿ ಬಂದ ಹಾಗೆ ಆಯಿತಾ. ಶುಕ್ರ ಲಗ್ನಾಧಿಪತಿ, ರಾಶ್ಯಾಧಿಪತಿ ಹಾಗೂ 6ನೇ ಮನೆ ಅಧಿಪತಿ. ಅಂದರೆ ಇವರಿಗೆ ಯಾವ ರೀತಿಯ ರೋಗ ರುಜಿನ ಬರಲಿಕ್ಕಿಲ್ಲ, ಬರುವುದೂ ಇಲ್ಲ. ವೃಷಭ ರಾಶಿಯವರು ಯಾವಾಗಲೂ ಒಂದು ರೀತಿಯಲ್ಲಿ ಆರೋಗ್ಯವಂತರು. ಓಕೆ, ಸೊ ವೃಷಭ ರಾಶಿಯವರಿಗೆ ಒಂದು ರೀತಿಯಲ್ಲಿ ಖುಷಿ ಖುಷಿ ಫಲಗಳು. ನೀವೀಗ ಈಗ ತಾನೇ ನಾನು ಓದಿ ಹೇಳಿದ್ದೇನೆ, ಎಷ್ಟು ಆಯ ಎಷ್ಟು ವ್ಯಯ ಅಂಥೇಳಿ, ಆಯಿತಾ. ರೋಹಿಣಿ ನಕ್ಷತ್ರಕ್ಕೂ ಹೇಳಿದ್ದೇನೆ. ಇನ್ನು ಕುಜ ವೃಷಭದವರಿಗೆ 3ನೇ ಮನೆ, ಧೈರ್ಯದ ಮನೆ, ಬೇರೆಯವರ ಕತ್ತಿನ ಪಟ್ಟಿ ಹಿಡಿಯುವಂಥ ಮನೆ. 3ನೇ ಮನೆಯಲ್ಲಿ ಕುಜ ಕಾರಕ, 3ನೇ ಮನೆ ಕಾರಕನೇ, ಆಯಿತಾ. ಕೇತು ಪಂಚಮದಲ್ಲಿ, ಆಮೇಲೆ 6ನೇ ಮನೆಯಲ್ಲಿ ಚಂದ್ರ. ಸಣ್ಣ ಪುಟ್ಟ ಕೋಲ್ಡ್, ನೆಗಡಿ, ಶೀತ ಎಲ್ಲ ಬರ್ಬೋದು ಅಷ್ಟೇ ವಿನ ಬೇರೆ ಏನು ತೊಂದರೆ ಇಲ್ಲ.
ಆದರೆ ಭಾವಚಲಿತದಲ್ಲಿ ನೋಡಿ, ರವಿ ಕೂಡ 12ನೇ ಮನೆಯಲ್ಲಿದ್ದಾನೆ, ಲಾಭದಲ್ಲಿದ್ದಾನೆ, ಸಾರಿ, ವೃಷಭ ರಾಶಿಗೆ ಲಾಭದಲ್ಲಿದ್ದಾನೆ. ಅಂದರೆ ಏನಾಯಿತು? ಸರ್ಕಾರದಿಂದ, ತಂದೆಯಿಂದ, ತಂದೆ ಇದ್ದರೆ ಲಾಭ. ಸೊ ವೃಷಭ ರಾಶಿಯವರಿಗೆ ಒಳ್ಳೆ ರೀತಿಯ ಒಂದು ಫಲಗಳು ಕೊಡ್ತಾರೆ, ಏನು ತೊಂದರೆ ಇಲ್ಲ. ಆಯಿತಾ? ಈಗ ಎರಡು ರಾಶಿಗಳಿಗೆ ಹೇಳಿದ್ದೇನೆ. ಎರಡು ರಾಶಿಗಳಿಗೆ ನೀವು ಅದನ್ನು ಎಲ್ಲರೂ ನೋಡಬೇಕು. ಆಮೇಲೆ ಮತ್ತೆ ಎರಡು ರಾಶಿ ಹೇಳ್ತೇನೆ. ಓಕೆ, ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ ಅಂತ.